ನಮಸ್ಕಾರ ಸ್ನೇಹಿತರೆ, ಇದೀಗ ತಾನೇ ಬಂದಿರುವ ಮುಖ್ಯವಾದ ಮಾಹಿತಿ, ರಾಜ್ಯದ ಎಲ್ಲ ಖಾಸಗಿ ಶಾಲೆಗಳಿಗೆ ಶಾಕ್ ಕೊಟ್ಟ ಸರ್ಕಾರ, ಕಠಿಣ ರೂಲ್ಸು ಜಾರಿಗೆ, ಪೋಷಕರಿಗೆ ಗುಡ್ ನ್ಯೂಸ್ ಸಿಕ್ಕಂತಾಗಿದೆ. ಏನಿದು ಮಾಹಿತಿ ನೋಡೋಣ. ಮತ್ತೊಂದೆಡೆಯಲ್ಲಿ ಮೊಬೈಲ್ ಬಳಕೆದಾರರಿಗೆ ಬಿಗ್ ಶಾಕ್, ಶೀಘ್ರವೇ ಕರೆ ಮತ್ತು ಎಲ್ಲ ಪ್ಯಾಕೇಜ್ ದರ ಶೇಕಡ ಇಪ್ಪತ್ತರಷ್ಟು ಹೆಚ್ಚಳ. ಯಾಕೆ, ಏನಾಯ್ತು? ಎರಡು ಸುದ್ದಿಗಳನ್ನು ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಗಂಟೆ ಕಾಣಿಸುತ್ತೆ, ಅದು ಕೂಡ ಒತ್ತಿದ್ರೆ ರಾಜ್ಯದ ಮುಖ್ಯವಾದ ಮಾಹಿತಿಗಳು ನಿಮಗೆ ಸಿಗುತ್ತವೆ. ಈ ಒಂದು ಮಾಹಿತಿಗೆ ಲೈಕ್ ಮಾಡಿ ಮತ್ತು ವಿಡಿಯೋ ಇಷ್ಟವಾದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಈಗ ರಾಜ್ಯದ ಎಲ್ಲ ಖಾಸಗಿ ಶಾಲೆಗಳಿಗೆ ಕಡಿವಾಣ ಹಾಕಲು ಸರ್ಕಾರ ಕಠಿಣ ರೂಲ್ಸು ಜಾರಿಗೆ ಮಾಡಿದೆ. ಹೌದು ಗೆಳೆಯರೆ, ಇನ್ನು ಮುಂದೆ ದುಪ್ಪಟ್ಟು ಶುಲ್ಕ ಪಡೆದುಕೊಳ್ಳಲು ಸಾಧ್ಯವಾಗೋದಿಲ್ಲ. ಹೌದು, ಕರ್ನಾಟಕದಲ್ಲಿ ಪ್ರತಿ ವರ್ಷವೂ ಹೊಸ ಹೊಸ ಶಾಲೆಗಳು ತಲೆ ಎತ್ತುತ್ತಿದ್ದು, ಈ ಪರಿಸ್ಥಿತಿ ಹೇಗೆ ಆಗಿದೆ ಅಂದ್ರೆ ಮಕ್ಕಳ ಪೋಷಕರಿಗೆ ತಮ್ಮ ಮಕ್ಕಳನ್ನು ಯಾವ ಶಾಲೆಗೆ ಸೇರಿಸಬೇಕೆಂಬುದು ಕೂಡ ಅರ್ಥವಾಗದಂತೆ ಆಗಿದೆ. ಹೌದು, ಒಂದು ಕಡೆಯಲ್ಲಿ ಪ್ರತಿ ಏರಿಯಾದಲ್ಲಿ ಒಂದೊಂದು ಶಾಲೆಗಳು ತಲೆ ಎತ್ತುತ್ತಿದ್ರೆ, ಮತ್ತೊಂದೆಡೆಯಲ್ಲಿ ಕೆಲವು ಶಾಲೆಗಳು, ಕೆಲವು ಶಿಕ್ಷಣ ಸಂಸ್ಥೆಗಳು ಇದೇ ಒಂದು ಶಾಲೆಯ ಪ್ರವೇಶ ಹೆಸರಲ್ಲಿ ಸಾಮಾನ್ಯ ಜನರ ಪೋಷಕರಿಂದ ರಾಜಾರೋಷವಾಗಿ ದರೋಡೆ ಮಾಡುತ್ತಿವೆ. ಆದರೆ ಸ್ನೇಹಿತರೆ, ಶಿಕ್ಷಣವು ವ್ಯಾಪಾರವಾಗಬಾರದು. ಇದೇ ಒಂದು ಉದ್ದೇಶಕ್ಕೆ ರಾಜ್ಯ ಸರ್ಕಾರ ಮಧ್ಯಪ್ರವೇಶಿಸಿ ಕಠಿಣ ನಿಯಮಗಳನ್ನು ಜಾರಿಗೆ ಮಾಡಿದೆ. ಕರ್ನಾಟಕದ ಎಲ್ಲಾ ಖಾಸಗಿ ಮತ್ತು ಅನುದಾನ ರಹಿತ ಶಾಲೆಗಳು ಇನ್ನು ಮುಂದೆ ಈ ನಿಯಮವನ್ನ ಪಾಲಿಸಬೇಕು. ಈ ನಿಯಮ ಉಲ್ಲಂಘಿಸಿದರೆ ಅಂತಹ ಶಾಲೆಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದು ಶಿಕ್ಷಣ ಇಲಾಖೆ ಎಚ್ಚರಿಕೆ ನೀಡಿದೆ. ಹೌದು, ಹೊಸ ನಿಯಮ ಏನೆಂದ್ರೆ ಇನ್ನು ಮುಂದೆ ಎಲ್ಲ ಶಾಲೆಗಳು ತಮ್ಮ ಶಾಲೆಗಳ ಪ್ರವೇಶ ವೇಳಾಪಟ್ಟಿ, ಪ್ರತಿ ತರಗತಿಯಲ್ಲಿರುವ ಸೀಟುಗಳ ಸಂಖ್ಯೆ, ಬೋಧನಾ ವಿಧಾನ ಮತ್ತು ಶುಲ್ಕಗಳ ವಿವರ ಮಾಹಿತಿಯನ್ನು ಎಲ್ಲವನ್ನು ಕೂಡ ಶಾಲೆಯ ಸೂಚನಾ ಫಲಕದಲ್ಲಿ ಪ್ರದರ್ಶನ ಮಾಡಬೇಕು. ಇದರ ಜೊತೆಗೆ ಇದೇ ಒಂದು ಮಾಹಿತಿಯನ್ನು ಶಾಲೆಯ ವೆಬ್ಸೈಟ್ ಪೋರ್ಟಲ್ನಲ್ಲೂ ಕೂಡ ಸರಿಯಾಗಿ ಇರಿಸಬೇಕು ಎಂದು ಶಿಕ್ಷಣ ಇಲಾಖೆ ತಾಕೀತು ಮಾಡಿದೆ. ಈ ಮೂಲಕ ಸ್ನೇಹಿತರೆ, ಒಬ್ಬರಿಂದ ಹೆಚ್ಚಿಗೆ ಹಣ ಪಡೆದುಕೊಳ್ಳುವುದು, ಮತ್ತೊಬ್ಬರಿಂದ ಕಡಿಮೆ ಹಣ ಪಡೆದುಕೊಳ್ಳುವುದು ತಪ್ಪುತ್ತೆ ಸ್ನೇಹಿತರೆ. ಇನ್ನು ಮುಂದೆ ಪ್ರತಿ ಶಾಲೆಯು ತಮ್ಮ ಶಾಲೆಯ ಶುಲ್ಕದ ವಿವರವನ್ನ ಬೋರ್ಡ್ನಲ್ಲಿ ಪ್ರದರ್ಶಿಸಬೇಕು. ಹೌದು, ಮತ್ತು ಇದೇ ರೀತಿ ಯಾವುದೇ ಹೆಚ್ಚುವರಿ ಶುಲ್ಕ ಅಥವಾ ಶುಲ್ಕಗಳನ್ನು ವಿಧಿಸಿದರೆ ಅಂತಹ ಶಾಲೆ ವಿರುದ್ಧವೂ ಕೂಡ ಕಠಿಣ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದು ಎಚ್ಚರಿಕೆ ಸಂದೇಶವನ್ನ ಶಿಕ್ಷಣ ಇಲಾಖೆ ನೀಡಿದೆ. ಶಿಕ್ಷಣ ಇಲಾಖೆಯ ಈ ನಿಯಮಕ್ಕೆ ನಿಮ್ಮ ಅನಿಸಿಕೆಯನ್ನು ನೀವು ಕಮೆಂಟ್ ಮಾಡಿ ಸ್ನೇಹಿತರೆ. ಇನ್ನು ಇದೀಗ ಎರಡನೇ ಮುಖ್ಯವಾದ ಮಾಹಿತಿಗೆ ಹೋಗೋಣ. ಇಂದಿನ ಡಿಜಿಟಲ್ ಯುಗದಲ್ಲಿ ಪ್ರತಿಯೊಬ್ಬರ ಬಳಿಯೂ ಒಂದು ಮೊಬೈಲ್ ಇದ್ದೇ ಇರುತ್ತೆ. ಹೌದು ಸ್ನೇಹಿತರೆ, ಇಂದಿನ ಎಲ್ಲ ಮೊಬೈಲ್ಗಳಲ್ಲಿ ಎರಡು ಸಿಮ್ ಕೂಡ ಹಾಕುವಂತಹ ವ್ಯವಸ್ಥೆ ಮಾಡಲಾಗಿದೆ. ಆದರೆ ಸ್ನೇಹಿತರೆ, ಇಲ್ಲಿ ಮುಖ್ಯವಾದ ಮಾಹಿತಿ ಏನೆಂದ್ರೆ ಒಂದು ಮೊಬೈಲ್ಗೆ ಎರಡು ಸಿಮ್ ಅಂದ್ರೆ ಒಂದು ಕುಟುಂಬದಲ್ಲಿ ಐದು ಜನರಿದ್ರೂ ಕೂಡ ಹತ್ತು ಸಿಮ್ ಅನ್ನ ಉಪಯೋಗ ಮಾಡೇ ಮಾಡ್ತಾರೆ. ಅಂದ ಹಾಗೆ ಇಂದಿನ ದಿನಗಳಲ್ಲಿ ಒಂದು ಸಿಮ್ ಅನ್ನು ಒಂದು ವರ್ಷದವರೆಗೆ ಆಕ್ಟಿವ್ ಮಾಡಿಟ್ಟುಕೊಳ್ಬೇಕಂದ್ರೆ ಸರಿಸುಮಾರು ಮೂರು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಅಂದ್ರೆ ಸ್ನೇಹಿತರೆ, ನಿಮ್ಮ ಬಳಿ ಎರಡು ಸಿಮ್ ಇದ್ರೆ ನೀವು ಒಂದು ವರ್ಷದಲ್ಲಿ ಆರು ಸಾವಿರ ರೂಪಾಯಿ ಹಣವನ್ನ ಖರ್ಚು ಮಾಡ್ತೀರಾ. ಅದೇ ರೀತಿ ಐದು ಜನ ಇರುವ ಕುಟುಂಬಕ್ಕೆ ಅದು ಸರಿಸುಮಾರು ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ. ಹೌದು, ಆಸುಪಾಸು ಮೂವತ್ತು ಸಾವಿರ ರೂಪಾಯಿವರೆಗೆ ಪ್ರತಿ ಕುಟುಂಬವು ಮೊಬೈಲ್ ರೀಚಾರ್ಜ್ಗಾಗಿನೇ ಹಣವನ್ನ ಖರ್ಚು ಮಾಡುತ್ತೆ. ಆದ್ರೆ ಇದೀಗ ಮೊಬೈಲ್ ಬಳಕೆದಾರರಿಗೆ ಮತ್ತೊಂದು ಶಾಕ್ ಎನ್ನುವಂತೆ ಶೀಘ್ರವೇ ಕರೆ ಮತ್ತು ಇಂಟರ್ನೆಟ್ ಪ್ಯಾಕುಗಳು ಮತ್ತೆ ಶೇಕಡ ಇಪ್ಪತ್ತರಷ್ಟು ಹೆಚ್ಚಳವಾಗಲಿದೆಯಂತೆ. ಹೌದು, ಮಾಹಿತಿಯ ಪ್ರಕಾರ ಭಾರತದ ಟೆಲಿಕಾಂ ವಲಯವು ಎರಡ್ ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ಮತ್ತೊಂದು ದೊಡ್ಡ ಮಟ್ಟದಲ್ಲಿ ಪ್ಯಾಕೇಜ್ ದರ ಹೆಚ್ಚಳಕ್ಕೆ ಸಜ್ಜಾಗುತ್ತಿವೆಯಂತೆ. ಹೌದು, ಉದ್ಯಮ ವಿಶ್ಲೇಷಕರು ಪ್ರೀಪೇಡ್ ಮತ್ತು ಪೋಸ್ಟ್ ಪೇಡ್ ಎರಡೂ ಯೋಜನೆಗಳಲ್ಲಿ ಶೇಕಡ ಇಪ್ಪತ್ತರಷ್ಟು ಹೆಚ್ಚಳವನ್ನು ಊಹಿಸಿದ್ದಾರೆ. ಹೌದು, ನಿಮಗೆ ಗೊತ್ತಿರುವಂತೆ ಇಂದು ದಿನನಿತ್ಯ ಹೆಚ್ಚುತ್ತಿರುವ ವೆಚ್ಚಗಳು, ಫೈವ್ ಜಿ ಮೂಲ ಸೌಕರ್ಯವನ್ನ ಪ್ರತಿಯೊಬ್ಬರಿಗೆ ನೀಡಲು ಮತ್ತು ಅದೇ ರೀತಿ ಕಂಪನಿಯ ಆದಾಯವನ್ನು ಸುಧಾರಿಸಲು ಎಲ್ಲ ಟೆಲಿಕಾಂ ಕಂಪನಿಗಳು ಈ ಒಂದು ಬೆಲೆ ಏರಿಕೆಯ ಪ್ರಯತ್ನ ನಡೆಸುತ್ತಿವೆ ಎಂದು ಹೇಳಲಾಗಿದೆ ಸ್ನೇಹಿತರೆ. ಇದೇ ಒಂದು ವರ್ಷದ ಹಂತದಲ್ಲಿ ಎಲ್ಲ ಮೊಬೈಲ್ ರೀಚಾರ್ಜ್ ದರ ಶೇಕಡ ಇಪ್ಪತ್ತರಷ್ಟು ಮತ್ತೆ ಹೆಚ್ಚಾಗಲಿದೆ. ಇದೊಂದು ಶಾಕಿಂಗ್ ಸುದ್ದಿಯಾಗಿದೆ ಸ್ನೇಹಿತರೆ. ಸದ್ಯಕ್ಕೆ ಎಷ್ಟೇ ಇತ್ತು. ಈ ಒಂದು ವಿಡಿಯೋ ಮುಗಿಸೋ ಮುನ್ನ ನಿಮ್ಮ ಬಳಿ ಯಾವ ಸಿಮ್ ಇದೆ ಎಂಬುದನ್ನು ಕಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ.